ವಿಶ್ವಸಂಸ್ಥೆಯ ಪ್ರಕಾರ ಪರಿಸರ ನೈರ್ಮಲ್ಯ, ಸ್ವಚ್ಛತೆ ಮತ್ತು ಶುದ್ಧ ನೀರಿನ ಕೊರತೆಯಿಂದ ಉಂಟಾಗುವ ರೋಗಗಳಿಂದ ಪ್ರತಿ ವರ್ಷ ಹದಿನಾಲ್ಕು ಲಕ್ಷ ಜನರು ಸಾಯುತ್ತಾರೆ. ವಿಶ್ವದ ಜನಸಂಖ್ಯೆಯ ಸುಮಾರು ಶೇಕಡ ಇಪ್ಪತ್ತೈದರಷ್ಟು ಜನರಿಗೆ ಶುದ್ಧ ನೀರು ಲಭ್ಯವಿರುವುದಿಲ್ಲ ಮತ್ತು ಜಾಗತಿಕ ಜನಸಂಖ್ಯೆಯ ಸುಮಾರು ಅರ್ಧದಷ್ಟು ಜನರಿಗೆ ಸರಿಯಾಗಿ ಶೌಚಾಲಯಗಳೇ ಇಲ್ಲ. ಎರಡ್ ಸಾವಿರದ ಐವತ್ತರ ವೇಳೆಗೆ ಜಾಗತಿಕವಾಗಿ ನೀರಿನ ಮೇಲೆ ಅವಲಂಬನೆ ಶೇಕಡ ಐವತ್ತೈದರಷ್ಟು ಹೆಚ್ಚಾಗುವ ನಿರೀಕ್ಷೆ ಇದೆ. ದಿನನಿತ್ಯದ ಚಟುವಟಿಕೆಗಳಿಗೆ ನೀರು ಅಗತ್ಯವಾಗಿರುವುದರಿಂದ ಸಿಹಿ ನೀರಿನ ಜಲಾಶಯಗಳನ್ನು ನಿರ್ವಹಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಸರಾಸರಿ ಒಬ್ಬ ವ್ಯಕ್ತಿಯು ದಿನದಲ್ಲಿ ಆಕಸ್ಮಿಕವಾಗಿ ನಲವತ್ತೈದು ಲೀಟರ್ ನೀರನ್ನು ವ್ಯರ್ಥ ಮಾಡುತ್ತಾನೆ. ಆದ್ದರಿಂದ ದೈನಂದಿನ ಬಳಕೆಯ ಅಭ್ಯಾಸದಲ್ಲಿ ಕೆಲವು ಬದಲಾವಣೆಗಳು ಮಾಡುವುದರಿಂದ ಭವಿಷ್ಯದ ಬಳಕೆಗೆ ಗಮನಾರ್ಹ ಪ್ರಮಾಣದ ನೀರನ್ನು ಉಳಿಸಬಹುದು. ಈ ವರ್ಷದ ವಿಶ್ವ ಜಲ ದಿನದ ವಿಷಯವನ್ನು ಮುಂಬರುವ ಪೀಳಿಗೆಗಳಿಗೆ ನೀರನ್ನು ಸಂರಕ್ಷಿಸಲು ಅಗತ್ಯವಾಗಿರುವ ಬದಲಾವಣೆಗಳು ತ್ವರಿತವಾಗಿ ಕಾರ್ಯಗತಗೊಳಿಸುವ ಚಟುವಟಿಕೆಗಳನ್ನು ಉತ್ತೇಜಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಕಳಪೆ ನೈರ್ಮಲ್ಯ, ಅಸಮರ್ಪಕ ಸ್ವಚ್ಛತೆ ಮತ್ತು ನೀರಿನಿಂದ ಹರಡುವ ರೋಗಗಳಿಂದ ವ್ಯಾಪಕವಾಗಿ ಎಂಟು ಪಾಯಿಂಟ್ ಎರಡು ಲಕ್ಷಕ್ಕೂ ಜನರು ಸಾಯುವುದನ್ನು ತಡೆಯಲು ವಿಶ್ವಸಂಸ್ಥೆಯು ಎರಡ್ ಸಾವಿರದ ಮೂವತ್ತಕ್ಕೆ ಕೆಲವು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಅಭಿವೃದ್ಧಿಪಡಿಸಿದೆ.